ಇದು ಈ ಪಾಕಿಸ್ತಾನ ಮೇಲೆ ನಮ್ಮ ಭಾರತ ಏನು ಮಾಡ್ತು, ಅವರ ಪ್ರತಿರೋಧ ವ್ಯಕ್ತ ಮಾಡ್ತು, ಎಲ್ಲ ಇಡೀ
ಜಗತ್.
ದೇಶ ಒಗ್ಗಟ್ಟಾಗಿ ಇರ್ತಕ್ಕಂಥ ಪ್ರಯತ್ನವನ್ನು ಮಾಡಿದೆ.
ಸರ್, ಈ ಗ್ರೇಟರ್ ಬೆಂಗಳೂರು ವಿಚಾರವಾಗಿ ಅಶೋಕ್ ಅವರು ಒಂದು ಮಾತು ಹೇಳ್ತಾರೆ, ಅದು ಗ್ರೇಟರ್ ಬೆಂಗಳೂರು ಅಲ್ಲ ಕ್ವಾರ್ಟರ್ ಬೆಂಗಳೂರು ಅಂತ ಹೇಳಿ ಆರ್.ಅಶೋಕ್.
ಅವರಿಗೆ ಕ್ವಾರ್ಟರ್ ಜ್ಞಾಪಕ ಇರೋದಲ್ಲ, ಅವ್ರಿಗೆ ಗ್ರೇಟರ್ ಬೆಂಗಳೂರು ಅನ್ನೋದು ಗೊತ್ತಿಲ್ಲ, ಕ್ವಾರ್ಟರ್ ಮಾತ್ರ ಗೊತ್ತಿರೋದು ಅವ್ರಿಗೆ. ಅವರು ಅದಕ್ಕೆ ಪಾಪ ಕ್ವಾರ್ಟರ್ ಹೇಳಿದ್ದಾರೆ.
ಸರ್ ಈಗ
ಸಿ ಈ ಬೆಂಗಳೂರನ್ನ ಅನ್ವೀಲ್ಡಿಯಾಗಿದೆ ಅಂತ ಹೇಳಿ ಇದನ್ನ ಬೆಂಗಳೂರು ಡಿವಿಷನ್ ಮಾಡಬೇಕು, ಡಿವೈಡ್ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದವರೇ ಬಿಜೆಪಿಯವರು. ಸುರೇಶ್ ಕುಮಾರ್ ನಗರಾಭಿವೃದ್ಧಿ ಸಚಿವರಾಗಿದ್ದಾಗ ಇದನ್ನು ಯೋಚನೆ ಮಾಡಿದ್ರು.
ಸರ್
ಆಮೇಲೆ ನಾನು ಬಂದ ಮೇಲೆ ಅನ್ವೀಲ್ಡಿಯಾಗಿದೆ because ಇವತ್ತು ಒಂದೂವರೆ ಕೋಟಿ ಜನ ಇದ್ದಾರೆ ಬೆಂಗಳೂರಿನಲ್ಲಿ. ಒಂದೂವರೆ ಕೋಟಿ ಜನರನ್ನ ಒಂದು ಕಾರ್ಪೊರೇಷನ್ ಮ್ಯಾನೇಜ್ ಮಾಡೋದು ಬಹಳ ಕಷ್ಟ ಆಗ್ತದೆ. ಒಬ್ಬ ಕಮಿಷನರು ಮ್ಯಾನೇಜ್ ಮಾಡೋದು ಬಹಳ ಕಷ್ಟ ಆಗ್ತದೆ. ಅದಕ್ಕೆ ಆಡಳಿತಾತ್ಮಕವಾಗಿ ಬೆಂಗಳೂರು ಇರ್ತದೆ, ಗ್ರೇಟರ್ ಬೆಂಗಳೂರು ಇರ್ತದೆ, ಆಡಳಿತಾತ್ಮಕವಾಗಿ ಮೂರು ಅಥವಾ ಅದಕ್ಕಿಂತ ಹೆಚ್ಚು ಕಾರ್ಪೊರೇಷನ್ಗಳನ್ನ ಮಾಡಬೇಕು ಅಂತೇಳಿ ನಾನು ಹಿಂದೆ ಇದ್ದಾಗಲೇ ಬಿ ಎಸ್ ಪಾಟೀಲು, ಸಿದ್ದಯ್ಯ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ಮಾಡಿದ್ದೆ. ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ, ಗೊತ್ತಾಯ್ತಾ? ಈ ಸಾರಿ ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ಅದನ್ನು ಮುಂದುವರಿಸಿದ್ದೀನಿ.
Sir, Koppal M S B L ಬಗ್ಗೆ ಏನ್ ಸರ್ ನಿಮ್ ಸರ್ಕಾರದಿಂದ?
ಬಲ್ಡೋಟ ವಿಚಾರವಾಗಿ ಸರ, ನೀವು ಕೆಲಸ ಸ್ಟಾಪ್ ಆಗತ್ತಂತಂದ್ರಿ, ಬಟ್ ಈ ಕೆಲಸ ಚಲೋ ಇದೆ.
B S B L Koppal B S B L ಕಾರ್ಖಾನೆ ಬಗ್ಗೆ ಸರ್, ನೀವು ಹೇಳಿದ್ರಿ ಸರ್.
ಈಗ ರಿಪೋರ್ಟ್ ಕೇಳಿದ್ದೀನಿ ಡಿ ಸಿ ಡಿ ಸಿ ಅವರು ರಿಪೋರ್ಟ್ ಕೊಟ್ಟ ಮೇಲೆ ಆಮೇಲೆ ನಾವು ತೀರ್ಮಾನ ತಗೋತೀವಿ.
ಡಿ ಸಿ ಅವ್ರನ್ನ ಕೇಳಿದ್ರೆ ನನಗೆ ಅಧಿಕೃತ ಅವ್ರು ಬಂದಿಲ್ಲ ಅಂತ ಅವ್ರು ಹೇಳ್ತಾರೆ ಸರ್.
ರದ್ದಾಗುತ್ತಾ ಸರ್ ಎಂಒಯು ರದ್ದಾಗುತ್ತಾ
ನೀವು ಸ್ಟಾಪ್ ಮಾಡಂದ್ಮೇಲೂ ಕೂಡ ಸರ್.
ನಾನು ಕೇಳಿದ್ದೀನಿ ರಿಪೋರ್ಟ್ ಕೊಡಿ ಅಂತ, ಪರಿಸ್ಥಿತಿ ಏನಿದೆ ಇಲ್ಲಿ, ಆ ರಿಪೋರ್ಟ್ ಎಲ್ಲ ಕೊಡಿ ಅಂತ ಹೇಳಿ ಕೇಳಿದ್ದೀನಿ.
ಸರ್? ಸರ್, ಬಲ್ದೋಟ ಎಂಒಯು ರದ್ದಾಗುತ್ತಾ ಸರ್? ಸರ್, ಬಲ್ದೋಟದ್ದು ಎಂಒಯು ರದ್ದು ಮಾಡ್ತಾರ? ಇಲ್ಲಿ ಜನರ ಆಶಯ ಅದೇ ಇದೆ ಸರ್. ಈಗ ಇಲ್ಲಿ ಎಂಒಯು ರದ್ದು ಮಾಡ್ತೀರಾ ಸರ್?
ಕಾರ್ಖಾನೆಯನ್ನ ರದ್ದು ಮಾಡಬೇಕು ಅನ್ನುವಂಥದ್ದು ಇಲ್ಲಿ ಜನರ ಒ- ಒತ್ತಾಯ ಇದೆ ಸರ್.
ಅದು ಸಂಪೂರ್ಣವಾಗಿ ರದ್ದಾಗುತ್ತಾ ಅಂತ
ನೀನು ಕೇಳಪ್ಪ ಇಲ್ಲಿ ತಮ್ಮ, ಈಗ ಅವರು ಜಮೀನ್ ತಗೊಂಡಿದ್ದಾರೆ, ನಾನು ಮಾಡಿರೋದು ನಿಜ. ಡಿ ಸಿ ಅದನ್ನ ಕೆಲಸ ನಿಲ್ಲಿಸಿ ಅಂತ ಹೇಳಿರೋದು ನಿಜ. ಡಿ ಸಿಗೆ ಡಿ ಸಿ ರಿಪೋರ್ಟ್ ಕೊಟ್ಟ ಮೇಲೆ ಅದ್ರ ಮೇಲೆ ನಾವು ಈ ಮುಂದೆ ಏನ್ ತಗೋಬೇಕು ಅನ್ನೋದನ್ನು ತೀರ್ಮಾನ ಮಾಡ್ತೀವಿ.
ಸರ್, ಈಗ ಗಂಗಾವತಿ ಶಾಸಕರು ಅನರ್ಹರಾಗಿದ್ದಾರೆ ಸರ್.
ಆ
ಜನಾರ್ದನ್ ರೆಡ್ಡಿ ಅವರು ಅನರ್ಹ ಆದ್ರು,
ಟಿಕೆಟ್ ಬಹಳ ಪೈಪೋಟಿ ಇದೆ ಸರ್.
ಪೈಪೋಟಿ ಇದೆ.
ಕೋರ್ಟ್ನವರು ಅವ್ರಿಗೆ ಶಿಕ್ಷೆ ಕೊಟ್ರಲ್ರಿ ಏಳು ವರ್ಷನ. ಏಳು ವರ್ಷ ಕೊಟ್ಟ ಮೇಲೆ ಸಂವಿಧಾನ ಏನ್ ಹೇಳ್ತದೆ?
ಅನರ್ಹ
ಅನರ್ಹ
ಸರ್, ಸರ್ಜನ್
ಏನಪ್ಪ ಹೇಳ್ತದೆ ಸಂವಿಧಾನ?
ಅನರ್ಹ ಅನರ್ಹ.
ಅನರ್ಹ ಅನರ್ಹ.
ಆ
ಅಲ್ಲ, by election.
By election sir ನಾವು ಕೇಳ್ತಿರೋದು.
ಸರ್, ಈಗ Satish ಎಲ್ಲ ಆಗಿತ್ತು, ಆ ಸಜೆಸ್ಟ್ ಮಾಡ್ಲಿಲ್ಲ ಅಂತ.
By election by election declare ಮಾಡಿದ್ರೆ ಎಲೆಕ್ಷನ್ ಕಮಿಷನ್ ಅವ್ರು ಏನು ಎಲೆಕ್ಷನ್ ಮಾಡೇ ಮಾಡ್ತೀವಿ.
ಅಲ್ಲ ಅಲ್ಲ, Ticket party ಮಂದಿ ಅಧ್ಯಕ್ಷ ಹೇಳಿ sir.
Party party candidate
Party candidate ಪಕ್ಷ ತೀರ್ಮಾನ ಮಾಡ್ತದೆ,
ಅನ್ಸ ಅನ್ಸರ್ ನಾನೇ ಕ್ಯಾಂಡಿಡೇಟ್ ಅಂತ ಹೇಳ್ತಾರೆ ಸರ್.
Ansari ಅವ್ರು ನಾನೇ.
ಪಕ್ಷ ತೀರ್ಮಾನ ಮಾಡ್ತದೆ. ಗೆಲ್ಲವರಿಗೆ ಕೊಡ್ತೀವಿ, ಬೈ ಎಲೆಕ್ಷನ್ ಅಲ್ಲಿ ಗೆದ್ದೇ ಗೆಲ್ತೀವಿ.
ನಿಮ್ಮ ಬಗ್ಗೆ ಬಹಳ ಬಹಳ ಮಾತಾಡ್ತಿದ್ರು ಸರ್ ರೆಡ್ಡಿ ಅವರು, ನಿಮ್ ಬಗ್ಗೆ ಬಹಳ ಬಹಳ ಟೀಕೆ ಮಾಡ್ತಿದ್ರು ಜನಾರ್ದನ್ ರೆಡ್ಡಿ ಅವರು.
ಯಾರು ಈಗ ಪ್ರಜಾಪ್ರಭುತ್ವದಲ್ಲಿ ಟೀಕೆ ಮಾಡೋದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಯಾವ್ದು ಸತ್ಯ ಇದೆ ಅದನ್ನು ಮಾತ್ರ ಹೇಳ್ತೀವಿ ಜನಗಳ ಮುಂದೆ. ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ನಾವು ಏನ್ ಸಾಧನೆಗಳು ಮಾಡಿದ್ದೀವಿ ಅದನ್ನು ಹೇಳ್ತೀವಿ.
ಸರ್, ಈಗ ಒಂದ್ ಪ್ರಶ್ನೆ ಸರ್, ಈ ಈ ಕಾರ್ಯಕ್ರಮದ್ದು
ಈಗ ನಾನು ಪಾದಯಾತ್ರೆ ಮಾಡಿದ್ದೆ.
ಪಾದಯಾತ್ರೆ.
ಇದನ್ನ ಅಕ್ರಮ ಗಣಿಗಾರಿಕೆ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ. ಆ ಸಂದರ್ಭದಲ್ಲಿ ನಾನು ವಿರೋಧ ಪಕ್ಷದ ನಾಯಕನಾಗಿದ್ದಾಗ ಹಿಂದೆ ಎರಡ್ ಸಾವಿರದ ಒಂಬತ್ತರಿಂದ ಹದಿಮೂರವರೆಗೆ ವಿರೋಧ ಪಕ್ಷದ ನಾಯಕನಾಗಿದ್ದೆ. ಆಗ ನಾನು ಪ್ರಸ್ತಾಪ ಮಾಡಿದ್ದೆ. ಎಂತ ಹೆಗ್ಡೆಯವರು, ಸಂತೋಷ್ ಹೆಗ್ಡೆಯವರು ಸಂತೋಷ್ ಹೆಗ್ಡೆಯವರು ಒಂದು ವರದಿ ಕೊಟ್ಟಿದ್ದರು.
ಸಂತೋಷ್ ಸಂತೋಷ್ ಹೆಗಡೆ ಸರ್,
ಆಯೋಗ ಅವರು ಲೋಕಾಯುಕ್ತರಿಂದ ವರದಿ ಕೊಟ್ಟಿದ್ರು. ಆ ವರದಿ ಆಧಾರದ ಮೇಲೆ ಅಕ್ರಮ ಗಣಿಗಾರಿಕೆ ಪ್ರಸ್ತಾಪ ಮಾಡಿದೆ. ಆಗ ಇವರೆಲ್ಲರೂ ಕೂಡ ನುಗ್ಗು ಬಂದರು ನನ್ನ ಮೇಲೆ. ಯಡಿಯೂರಪ್ಪ ಆದಿಯಾಗಿ, ಜನಾರ್ದನ್ ರೆಡ್ಡಿ ಆದಿಯಾಗಿ ಇವರೆಲ್ಲ ನುಗ್ಗು ಬಂದರು. ಆಗ ನಾನು ಹೇಳಿದೆ, ನೋಡಪ್ಪ, ಅವ್ರು ಏನ್ ಹೇಳಿದ್ರು ಗೊತ್ತಾಗ, ಬಳ್ಳಾರಿ ಬರ್ರಿ ಅಂತ.
ನೀವು ನೀವು ತೋಳು ತಟ್ಟಿದ್ರಿ ಸರ್ ಅವಾಗ.
ನಾನು ಹೇಳಿದೆ, ಬಳ್ಳಾರಿ ನಡ್ಕೊಂಡೆ ಬತ್ತಿ ನಡಿ, ಏನಾಗುತ್ತೆ ನೋಡೋಣ. ಅದ್ರ ವಿರುದ್ಧ ಹೋರಾಟ ಮಾಡೋದಾದ್ರೆ ಇವತ್ತು ಫಲ ಸಿಕ್ಕಿದೆ. ನಾವು ವಿರೋಧ ಅಕ್ರಮ ಗಣಿಗಾರಿಕೆ ಯಾರು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಬೇಕು, ಮತ್ತೆ ಅಕ್ರಮ ಗಣಿಗಾರಿಕೆ ನಿಲ್ಬೇಕು.
ಸರ್, ನಿಮ್ ಪಾರ್ಟಿಯವರು ಒಬ್ರು ಇದಾರೆ ಸರ್, ಸತೀಶ್ ಶೈಲ್ ಅವರು.
ಇದನ್ನ ನಾವು ಹೋರಾಟ ಮಾಡಿದ್ದು. ಅದನ್ನ ಸುಮಾರು ಬೆಂಗಳೂರಿಂದ ಬಳ್ಳಾರಿಯವರೆಗೆ ಪಾದಯಾತ್ರೆ ಮಾಡಿದ್ದು, ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ದು. ಅವತ್ತು ಕೊನೇ ದಿನ, ಲಾಸ್ಟ್ ಡೇ ಕನ್ಕ್ಲೂಡ್ ಆಗಿದ್ದ ದಿನ, ಬಳ್ಳಾರಿ ತಲುಪಿದ ಮೇಲೆ ಹಾ ನಾವು ಅಲ್ಲಿ ಒಂದು ದೊಡ್ಡ ಸಭೆ ಮಾಡಿದ್ದು, ಒಂದು ನಾಲ್ಕೈದು ಲಕ್ಷ ಜನ ಸೇರಿ ಒಂದು ದೊಡ್ಡ ಸಭೆ ಮಾಡಿದ್ದು.
ಸಭೆ ಮಾಡಿ
ಅವತ್ತು ಹೇಳಿದ್ದೆ, ಅಕ್ರಮ ಗಣಿಗಾರಿಕೆ ನಿಲ್ಲಿಸ್ತೀವಪ್ಪ, ಇದು ಹೋರಾಟ ಮುಂದುವರಿಸ್ತೀವಿ, ಅಕ್ರಮ ಗಣಿಗಾರಿಕೆ ನಿಲ್ಲಿಸ್ತಕ್ಕಂಥದ್ದು. ಯಾರು ತಪ್ಪು ಮಾಡಿದ್ದಾರೆ, ಯಾರು ಇನ್ವಾಲ್ವ್ ಆಗಿದ್ದಾರೆ, ಜನಾರ್ದನ್ ರೆಡ್ಡಿ ಇರಲಿ ಯಾವನೇ ಇರಲಿ, ಅವರಿಗೆ ಶಿಕ್ಷೆ ಮಾಡಿಸ್ತೀವಿ ಅಂತ ಹೇಳಿದ್ರು. ಕೋರ್ಟ್ನವರು ಶಿಕ್ಷೆ ಕೊಟ್ಟಿದ್ದಾರೆ.
ಸರ್, ಈಗ ಲಾಸ್ಟ್ ಎಲೆಕ್ಷನ್ ನಲ್ಲಿ ಸಿದ್ದರಾಮಯ್ಯ ನನಗೆ ಹೆಲ್ಪ್ ಮಾಡ್ಯಾರ ಅಂತ ಹೇಳಿದ್ರು ಸರ್ ಜನಾರ್ದನ್ ರೆಡ್ಡಿ ಅವರು.
ಬರ್ಲಾರಂಗಿಲ್ಲ ಬರೋ ಜನವರಿ
ಸರ್, ಅಲ್ಲ ಸರ್,
ಎಲ್ಲಿ ಹೇಳ್ತಾ ಇದ್ದಾರೆ?
ಸರ್, ಅವ್ರು ಹೇಳಿ ಸರ್.
ಜನಾರ್ದನ್ ರೆಡ್ಡಿ ಹೇಳಿದ್ರು sir, Janardhan Reddy open statement sir,
ಅವ್ರು ಹೇಳಿದ್
ಅವ್ರು ಹೇಳಿದ್ದು ಸರ್. ಸರ್, ಈಗ ಅವತ್ತು ನೀವು
ಅವರೇ ಹೇಳಿದ್ರು. ಅದಕ್ಕೆ
ಸುಳ್ಳು, ಸುಳ್ಳು.
ಅಲ್ಲ, ಅವತ್ತು ಬರ್ಲಿ ಸರ್, ಪ್ರಚಾರಕ್ಕೆ ಬರ್ಲಿ ನೀವೆಲ್ಲ ಐತಿ ಕಾರ್ಯಕ್ರಮ.
ಈಗ ಜನಾರ್ದನ್ ರೆಡ್ಡಿ ಯಾವ ಪಕ್ಷಕ್ಕೆ ಹೋಗಿದ್ರು?
Sir, K R P P sir ಅವಾಗ.
ಅವ್ರು
ಅಲ್ಲ, ಕೆ- ಯಾವ ಪಕ್ಷಕ್ಕೆ ಹೋಗಿದ್ರು?
ಬಿಜೆಪಿ
ಯಾವ ಪಕ್ಷಕ್ಕೆ?
ಬಿಜೆಪಿ ಹೋಗಿರ
ಮತ್ತೆ ನಾನು ಯಾಕೆ ಬಿಜೆಪಿ ಸಪೋರ್ಟ್ ಮಾಡ್ತೀನಿ?
ಅಲ್ಲ, ಅವಾಗ ಸರ್, ಅಲ್ಲ ಸರ್,
ಅಲ್ಲ, ಇಂಡಿಪೆಂಡೆಂಟ್ ನಿಂತಾಗ sir,
ಏ, ನಾನು
K R
K R P P ಇಂದ ನಿಂತಾಗ sir.
support ಮಾಡಿದ್ದದ್ದು ನಮ್ಮ ಯಾರು candidate?
Ansari, Ansari, Ansari sir, Iqbal Ansari.
Iqbal Ansari. ನನ್ನ ಜೀವನದಲ್ಲಿ, ರಾಜಕೀಯದ ಜೀವನದಲ್ಲಿ ಐವತ್ತು ವರ್ಷಗಳಲ್ಲಿ ಬಿಜೆಪಿನ ವಿರೋಧ ಮಾಡದಷ್ಟು ಬೇರೆ ಯಾರು, ಆರ್ ಎಸ್ ಎಸ್ ಬಿಜೆಪಿನ ವಿರೋಧ ಮಾಡದಷ್ಟು ನಾನು ಯಾವ ಯಾರನ್ನು ಕೂಡ ವಿರೋಧ ಮಾಡಿಲ್ಲ. R S S B J P, R S S B J P, ಬರ್ಕೊಳ್ಳಿ.
ಅಲ್ಲ ಸರ್, ಅವಾಗ
Sir.